ಬಂಗಾರಗಿರಿ, ಸುವರ್ಣಗಿರಿ, ಈಗ ಕನಕಗಿರಿ. ಇದೆಲ್ಲಿದೆ ಗೊತ್ತಿದೆಯಾ? ಬಂಗಾರದ ಮಳೆಯನ್ನು ಸುರಿಸಿದಂಥ ಅದ್ಭುತವಾದಂಥ ಕ್ಷೇತ್ರ. ಲಕ್ಷ್ಮೀ ನರಸಿಂಹಸ್ವಾಮಿಯವರು ಸಾಲಿಗ್ರಾಮ ಕ್ಷೇತ್ರವಾಗಿ ನೆಲೆ ನಿಂತಿರುವಂಥ ಕ್ಷೇತ್ರ ಎಲ್ಲಿದೆ ಗೊತ್ತಾ? ನೀವು ನೋಡ್ಬೇಕಾ? ಬನ್ನಿ ಹಾಗಾದ್ರೆ ನನ್ನ ಜೊತೆ ಕರ್ಕೊಂಡು ಬರ್ತೀನಿ.
सर्वतोमुखं नरसिंहं भीषणं भद्रं मृत्योर्मृत्युं नमाम्यहं स्वाहा। उग्रं वीरं महाविष्णुं ज्वलन्तं सर्वतोमुखं नरसिंहं भीषणं भद्रं मृत्योर्मृत्युं नमाम्यहं स्वाहा। उग्रं वीरं महाविष्णुं ज्वलन्तं सर्वतोमुखं नरसिंहं भीषणं भद्रं मृत्योर्मृत्युं नमाम्यहम्।
ಬರ್ಬೇಕು. ಎಲ್ಲರಿಗೂ ನಮಸ್ಕಾರ. ಶ್ರೀಮತೆ ರಾಮಾನುಜಾಯ ನಮಃ. ಬಂಧುಗಳೇ, ಇವತ್ತು ನಾವು ಸುಮಾರು ಬೆಂಗಳೂರಿಂದ 350 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಗಂಗಾವತಿಯಲ್ಲಿ ಇದ್ದೀವಿ. ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುನಂದನ್ ಮಾತಾಡ್ತಾ ಇದ್ದೀನಿ. ಬಂಧುಗಳೇ, ನಾನು ಆಗಲೇ ಹೇಳಿದಾಗೆ ಬೆಂಗಳೂರಿನಿಂದ ಸುಮಾರು 350 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಬಂಗಾರಗಿರಿ, ಸುವರ್ಣಗಿರಿ, ಈಗ ಕನಕಗಿರಿ ಅಂತಲೇ ಕ್ಷೇತ್ರವನ್ನು ಕರೀತಕ್ಕಂಥ ಕನಕಗಿರಿ ಕ್ಷೇತ್ರ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ಸನ್ನಿಧಾನದಲ್ಲಿ ನಾವೆಲ್ಲರೂ ಇದ್ದೀವಿ. ಅತ್ಯಂತ ವಿಶೇಷತೆಯಿಂದ ಕೂಡಿರುವಂಥ ಈ ಒಂದು ಗಂಗಾವತಿಯ ಕನಕಗಿರಿ ಕ್ಷೇತ್ರದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಯವರು ಅತ್ಯಂತ ವಿಶೇಷವಾಗಿ ಸಾಲಿಗ್ರಾಮ ಶಿಲೆಯಾಗಿ ನೆಲೆ ನಿಂತಿದ್ದಾರೆ. ಇಲ್ಲಿ ಅನೇಕ ರಾಜಮನೆತನಗಳು ಈ ಒಂದು ಕನಕಗಿರಿ ಕ್ಷೇತ್ರವನ್ನು ಆಳಿದ್ದಾರೆ. ಅದರಲ್ಲಿ ಗುಜ್ಜಲ ವಂಶಸ್ಥರು ಪ್ರಮುಖರು. ಆ ಒಂದು ಕನಕಗಿರಿ ಕ್ಷೇತ್ರದ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನವನ್ನ, ದೇವರನ್ನ ದರ್ಶನ ಮಾಡಿ ನಿಮಗೆಲ್ಲರಿಗೂ ಕೂಡ ದರ್ಶನ ಮಾಡಿಸುವಂಥ ಭಾಗ್ಯ ನಮಗೆ ಬಂದಿದೆ. ಬನ್ನಿ, ನಾವೆಲ್ಲರೂ ಸೇರಿ ಇವತ್ತು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವರನ್ನ ದರ್ಶನವನ್ನು ಮಾಡೋಣ.
सर्वतोमुखं नरसिंहं भीषणं भद्रं मृत्योर्मृत्युं नमाम्यहं स्वाहा।
ಇದು ಎರಡನೇ ತಿರುಪತಿ. ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಕನಕ ಮಹರ್ಷಿಗಳು ಬಂದು ಇಲ್ಲಿ ತಪಸ್ಸನ್ನು ಆಚರಣೆ ಮಾಡಿರುವಂಥ ದಿವ್ಯ ಕ್ಷೇತ್ರ. ಬನ್ನಿ.
मुखं नरसिंहं भीषणं भद्रं मृत्योर्मृत्युं नमाम्यहं स्वाहा।
उग्रं वीरं महाविष्णुं ज्वलन्तं सर्वतोमुखम्।
ಸುಮಾರು 6 ಶತಮಾನಗಳ ಹಿಂದೆ ಹಲವಾರು ರಾಜರುಗಳು ಕಟ್ಟಿರುವಂಥ ದಿವ್ಯವಾಗಿರ್ತಕ್ಕಂಥ, ಭವ್ಯವಾಗಿರ್ತಕ್ಕಂಥ, ವಿಶಾಲವಾದಂಥ ದೇವಸ್ಥಾನವಿದೆ. ಇಲ್ಲಿ ಮತ್ತೊಂದು ವಿಶೇಷ ಅಂದರೆ, ನಮ್ಮ ಆಳ್ವಾರ್ ಅಂದರೆ ರಾಮಾನುಜಾಚಾರ್ಯರ ಒಂದು ಪರಂಪರೆಯಲ್ಲಿ ಬರ್ತಕ್ಕಂಥ, ನಮ್ಮ ವೈಷ್ಣವ ಪರಂಪರೆಯಲ್ಲಿ ಬರ್ತಕ್ಕಂಥ ಯತಿವರ್ಯರು 12 ಆಚಾರ್ಯರು ಅಂತ ಏನು ಹೇಳ್ತೀವಿ, ಆಳ್ವಾರುಗಳು, ಅವರ ಸನ್ನಿಧಾನ ಕೂಡ ಇದೆ. ಅದನ್ನು ಕೂಡ ದರ್ಶನ ಮಾಡೋಣ ಬನ್ನಿ.
उग्रं वीरं महाविष्णुं ज्वलन्तं सर्वतोमुखम् नरसिंहं भीषणं भद्रं मृत्योर्मृत्युं नमाम्यहं स्वाहा। उग्रं वीरं महाविष्णुं ज्वलन्तं सर्वतोमुखम् नरसिंहं भीषणं भद्रं मृत्योर्मृत्युं नमाम्यहं स्वाहा। उग्रं वीरं महाविष्णुं ज्वलन्तं सर्वतोमुखम्
ಇವತ್ತು ಅತ್ಯಂತ ವಿಶೇಷವಾಗಿ ಇಲ್ಲಿ ನಾರಸಿಂಹ ದೇವರಿಗೆ ಪಂಚಾಮೃತ ಅಭಿಷೇಕ ನಡೀತಾ ಇದೆ. ನೀವೆಲ್ಲರೂ ದರ್ಶನ ಮಾಡಿ.
उग्रं वीरं महाविष्णुं ज्वलन्तं
ನಮ್ಮೆಲ್ಲರಿಗೂ ಕೂಡ ಇವತ್ತು ಅತ್ಯಂತ ಶುಭದಾಯಕವಾದಂಥ ದಿನ. ನೋಡಿ, ಮೂಲ ಸಾಲಿಗ್ರಾಮ ದೇವರಿಗೆ ಅಭಿಷೇಕ ಆಗ್ತಾ ಇದೆ. ಮೂಲ ಸಾಲಿಗ್ರಾಮ ದೇವರನ್ನ ದರ್ಶನ ಮಾಡಿ.
ವಿರಾಜೋ ಅಧಿಪೂರುಷಃ ಸ ಜಾತೋ ಅತ್ಯರಿಚ್ಚನ ಪಶ್ಚಾತ್ ಭೂಮಿಮಥೋ ಪುರಃ ಯತ್ಪುರುಷೇಣ ಹವಿಷಾ ದೇವಾ ಯಜ್ಞಮದನ್ವದ ವಸಂತೋ ಅಸ್ಯಾಂ ಶ್ರೀರಾಜ್ಯಂ ಗ್ರೀಷ್ಮಯುದ್ಭಶರದ್ಧರಿಃ ಸಪ್ತಾಸ್ಯಾಸನ್ ಪರಿದಯಃ ತ್ರಿಸಪ್ತಸಮಿದಃ ಕೃತಾಃ ದೇವಾಯ ಯಜ್ಞಂ ದತ್ವಾನ ಅವರ್ಧನ್ ಪುರುಷನ್ ಪಶುಂ ತಂ ಯಜ್ಞಂ ಬಲಿಃ ಪ್ರೋಕ್ಷನ್ನೋ ಪುರುಷಂ ಜಾತಮಗ್ರತಃ ಏನ ದೇವಾ ಅಯಜಂತಸ್ತಾಭ್ಯ ಶ್ರೇಯಸ್ತಯೇ ತಸ್ಮಾದಯಜ್ಞಾತ್ ಸರ್ವತಃ ಸಪ್ತದೇವಾಭ್ಯ ಪಶೋ ದುರ್ಗಾಣಿ ವಾಯುವ್ಯಾನೋ ಆರಣ್ಯಾನ್ ಗ್ರಾಮ್ಯಾಸ್ತಯೇ ತಸ್ಮಾದಯಜ್ಞಾತ್ ಸರ್ವತಃ
ಈ ಮಂದಿರ ದೇವಸ್ಥಾನದ ಈ ದೇವಸ್ಥಾನದ ಮತ್ತೊಂದು ವಿಶೇಷ ತೊಟ್ಟಲ ಸೇವೆ. ಇಲ್ಲಿ ಮದುವೆ ಆಗದಿದ್ದವ್ರಿಗೆ, ಮಕ್ಕಳಿಲ್ದವ್ರಿಗೆ ಬಂದು ಇಲ್ಲಿ ಒಂದು ತೊಟ್ಟಲ ಸೇವೆಯನ್ನು ಮಾಡಿಸೋದ್ರ ಮುಖಾಂತರ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥ ಫಲಗಳನ್ನ ಲಕ್ಷ್ಮೀ ನರಸಿಂಹ ದೇವರು ಅನುಗ್ರಹಿಸ್ತಾರೆ.
ನರಸಿಂಹದೇವರಿದ್ದಾರೆ ಅಂದರೆ ಮಹಾಲಕ್ಷ್ಮಿ ಬೇಕಲ್ವಾ? ಹಾಗಾಗಿ ನರಸಿಂಹದೇವರ ಬಲಭಾಗಕ್ಕೆ ಇಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ಅಮ್ಮನವರು ಬಂದು ನೆಲೆ ನಿಂತಿದ್ದಾರೆ. ಅವರನ್ನು ದರ್ಶನ ಮಾಡೋಣ.
उग्रं वीरं महाविष्णुं ज्वलन्तं सर्वतोमुखं नरसिंहं भीषणं भद्रं मृत्योर्मृत्युं नमाम्यहं स्वाहा। उग्रं वीरं महाविष्णुं ज्वलन्तं सर्वतोमुखं नरसिंहं भीषणं भद्रं मृत्योर्मृत्युं नमाम्यहं स्वाहा। उग्रं वीरं महाविष्णुं ज्वलन्तं सर्वतोमुखं नरसिंहं भीषणं भद्रं मृत्योर्मृत्युं नमाम्यहं स्वाहा। उग्रं वीरं महाविष्णुं ज्वलन्तं सर्वतोमुखं नरसिंहं भीषणं भद्रं
ಚೂರಿ ಕೊಡ್ತಾ ಚೂಡಿ ಕುಡಿತ ನಾಚಾರ್ಯ ಅಂತಲೇ ಹೆಸರು. ಯಾಕೆಂದರೆ ನಮ್ಮ ತುಳಸಿ ತೋಟದಲ್ಲಿ ಏನಾಗಿತ್ತು, ಫಸ್ಟು ಆಯಮ್ಮ ಮುಡ್ಕೊಂಡು ಚೆನ್ನಾಗಿದೆಯಾ ಅಂತ ಹೇಳಿದ್ನ ರಂಗನಾಥರಿಗೆ ಕೊಡೋರು. ಅದು ಒಂದ್ಸಲ ಅವ್ರ ತಂದೆ ನೋಡ್ಬಿಟ್ಟು ಏನು ಹಿಂಗೆ ಮಾಡ್ತೀಯ ಅಂತೇಳಿ ಅದ್ರೊಳಗೆ ಒಂದು ಕೂದಲು ಸಿಕ್ತು. ಏನು ಹಿಂಗೆ ಮಾಡಿಬಿಟ್ಟಿದ್ಯಾ ಅಂತ ಬೈದರು. ಅವಾಗ ರಂಗನಾಥರು ನೆಕ್ಸ್ಟ್ ಅಯ್ಯೋ ಅಯ್ಯೋ ಆಯಮ್ಮ ಮುಟ್ಕೊಂಡಿದ್ರೆ ಮುಟ್ಕೊಳ್ತೀನಿ ಅಂತೇಳಿ ಅವತ್ತಿಂದ ಚೂಡಿ ಕುಡಿಸ್ತಾ ನಾಚಾರ್ಯ ಅಂತ ಆಂಡಾಳ್ಗೆ ಹೆಸರು.
उग्रं वीरं महाविष्णुं ज्वलन्तं सर्वतोमुखं नरसिंहं भीषणं भद्रं मृत्योर्मृत्युं नमाम्यहं स्वाहा। उग्रं वीरं महाविष्णुं ज्वलन्तं सर्वतोमुखं नरसिंहं भीषणं भद्रं
ಗಂಗಾವತಿಯಲ್ಲಿರ್ತಕ್ಕಂಥ ಶ್ರೀ ಕನಕ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ದಯವಿಟ್ಟು ನೀವೆಲ್ಲರೂ ಕೂಡ ಸಕುಟುಂಬ ಸಮೇತರಾಗಿ ಬನ್ನಿ. ಈ ದಿವ್ಯ ಕ್ಷೇತ್ರದ ಒಂದು ದರ್ಶನವನ್ನು ಮಾಡಿ. ಸಾಕ್ಷಾತ್ ಲಕ್ಷ್ಮೀ ನರಸಿಂಹಸ್ವಾಮಿಯವರು ಸಾಲಿಗ್ರಾಮ ಸ್ವರೂಪರಾಗಿ ಇಲ್ಲಿ ನೆಲೆ ನಿಂತಿದ್ದಾರೆ. ವಿಶೇಷವಾದಂಥ ಅನುಗ್ರಹವನ್ನು ನಿಮಗೆಲ್ಲ ಅನುಗ್ರಹವನ್ನು ಮಾಡ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.
Srivaishnava Samagama.
श्रीमते रामानुजाय नमः।